ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಮ್ಮ ಮನೇಲಿ ಸೂಪರ್ ಡೂಪರ್ ಅಡಿಗೆ ಏನೇನು ಅಂದರೆ ಕ್ರ್ಯಾಬ್ ಫ್ರೈ, ಆಮೇಲೆ fish egg fry, fish sambar, ಇಲ್ಲಿ ನೋಡಿ ಫಿಶ್ ಸಾಂಬಾರ್, ರೈಸ್ ಮತ್ತು ಮುದ್ದೆ. ಈಗ ನಾನು ನಮ್ಮ ಮಕ್ಕಳಿಗೆ ಆಯಿತಾ ಒಬ್ಬೊಬ್ಬರಿಗೇನೆ ಊಟನ ಬಡಿಸಿ ನಾನು ಕೊಡ್ತೀನಿ ಆಯಿತಾ. ನನಗೆ ಅವ್ರಿಗೆ ಊಟ ಬಡಿಸಿ ಕೊಡೋದು ಅಂದರೆ ತುಂಬ ಇಷ್ಟ, ಹಾಗಾಗಿ ನಾನು ಊಟ ಬಡಿಸಿ ಕೊಡ್ತೀನಿ ಆಯಿತಾ. ಸ್ವಲ್ಪ ಸ್ವಲ್ಪ ಅವರಿಗೆ ಏನು ಗೊತ್ತಾ, ಸಾಕ ಸಾಂಬಾರು, ಫಿಶ್ ಒಂದಿರಲ್ಲ, ಒಂದು ಇರಲ್ಲ ಬೇಡವಾ?
ಸಾಕು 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 ಸಾಕು. ಬೇಡ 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 ಬೇಡ.
ಹಾಂ, ಅವಳಿಗೆ ಫಿಶ್ ಬೇಡಂತೆ. ನನ್ನ ಮಗಳು ಸ್ವಲ್ಪ ಫಿಶ್ ತಿನ್ನೋದು ಕಮ್ಮಿ, ಹಾಗಾಗಿ ಅವಳು ಸ್ಕ್ರ್ಯಾಪ್ ತಿಂತಾಳಂತೆ. ನೋಡಿ ಸ್ಕ್ರ್ಯಾಬ್, ಸಾರಿ ಕ್ರ್ಯಾಬ್, ಏಡಿಕಾಯಿ ಆಯಿತಾ. ಏಡಿ ಅಂದರೆ ತುಂಬ ಇಷ್ಟ, ಅಂದರೆ ಕ್ರ್ಯಾಬ್ ಅಂದರೆ ತುಂಬ ಇಷ್ಟ ಅವಳಿಗೆ. ದೊಡ್ಡ, ಅಯ್ಯಯ್ಯೋ ಬಿತ್ತಲ್ವ ಕೆಳಗೆ. ಕ್ರ್ಯಾಬ್ ಅಂದರೆ ತುಂಬ ಇಷ್ಟ ಅವಳಿಗೆ, ಇಷ್ಟಪಟ್ಟು ತಿಂತಾಳೆ. ಅದಕ್ಕೆ ಅವಳಿಗೆ ಹಾಕ್ಕೊಡ್ತಾ ಇದ್ದೀನಿ. ತಗೊಮ್ಮನೆ,
Thank you.
ಇನ್ನೊಂದು ಪ್ಲೇಟ್ ಕೊಡು. ಅವಳು ಫಿಶ್ ತಿನ್ನಲ್ಲ ಅಂತೆ. ಇದು ನಮ್ಮ ಮನೆಯವರಿಗೆ. ತುಂಬ ಚೆನ್ನಾಗಿದೆ ಫ್ರೆಶ್ ಕ್ರ್ಯಾಬ್, ಅಂದರೆ ಜೀವ ಇರೋದನ್ನು ತಂದು ಮಾಡಿದ್ದು, ತುಂಬ ಚೆನ್ನಾಗಿದೆ. ಇವರು ಫಿಶ್ ತಿಂತಾರೆ. ಫಿಶ್ ಸೂಪರಾಗಿದೆ ನೋಡಿ, ತುಂಬ ಚೆನ್ನಾಗಿ ಆಗಿದೆ ಸಾಂಬಾರು. ನಮ್ಮನೆಯಲ್ಲಿ ಮಕ್ಕಳುಗಳು ಫಿಶ್ ತಿನ್ನಲ್ಲ, ಅವ್ರು ಜಾಸ್ತಿ ಚಿಕನ್ನು ಈ ಥರ ತಿಂತಾರೆ. ನಮ್ಮನೇಲಿ ನನಗೆ ನಮ್ಮ ಮನೆಯವರಿಗೆ ಫಿಶ್ ಅಂದರೆ ತುಂಬ ಇಷ್ಟ. ನಾವು ಫಿಶ್ ಲವರ್ಸು. ತಗೊಂಬನ್ನಿ ಪಪ್ಪಗಲ್ಲಿಡು ಸಿಂಚು, ಎದ್ದೇಳು, ಎದ್ವಾ, ಚೂರು ಹತ್ರ ಬಾ, ತಗೋ. ಇದು ನನ್ನ ಮಗಳಿಗೆ, ಅವಳಿಗೆ ಚಿಕ್ಕ ಮುದ್ದೆ, ನನ್ನ ಮಗಳಿಗೆ ಚಿಕ್ಕ ಮುದ್ದೆ. ಅವಳು ಸ್ಕ್ರ್ಯಾಪ್ ತಿಂತಾಳೆ. ಫಿಶ್ ತಿಂತೀಯ ಮನೆ?
Crab.
Crab ತಿಂತೀಯ ಮನೆ? ಫಿಶ್ ಬೇಡವಾ? ಕ್ರ್ಯಾಬು ಅನ್ನೋದು ನನಗೆ ಅದು ಎಷ್ಟು ಮರ್ತೋಗುತ್ತೆ ಅಂದರೆ ನನ್ನ ಮಗಳು ಪದೇ ಪದೇ ಜ್ಞಾಪಿಸ್ತಾ ಇರ್ತಾಳೆ, ಅಷ್ಟು ಮರ್ತೋಗುತ್ತೆ. ಇವಳು ಕೂಡ ಫಿಶ್ ತಿನ್ನಲ್ಲ, ಬರೀ ಸಾಂಬಾರು ಮಾತ್ರ ಹಾಕ್ತೀನಿ. ಅವರಿಗೆ ಫಿಶ್ ಅಂದರೆ ಯಾಕೋ ಇಷ್ಟ ಇಲ್ಲಂತೆ.
ಎಗ್ ಬೇಕಾ? ಫಿಶ್ ಎಗ್ ಬೇಕಾ? ಬೇಡ. ಇದು ನನಗೆ, ನಾನಂತೂ ಫಿಶ್ ತಿನ್ನೋದ್ರಲ್ಲಿ ನಂಬರ್ 1 ಅಂತಲೇ ಹೇಳ್ಬೋದು. ನಾನು ಫಿಶ್ ತಿನ್ನೋದ್ರಲ್ಲಿ ದಾಖಲೆ ಮಾಡಿದ್ದೀನಿ, ಯಾಕೆಂದರೆ ನನಗೆ ಫಿಶ್ ಅಂದರೆ ತುಂಬ ಇಷ್ಟ. ಫಿಶ್ ಅಂದ್ರೇ ತುಂಬ ಇಷ್ಟ ನನಗೆ. ನಾನು ಯಾವಾಗಲೂ ನಮ್ಮ ಮನೆಯಲ್ಲಿ ಇವರು ಚಿಕನ್ನೆಲ್ಲ ಇಷ್ಟಪಟ್ಟರೆ ನಾನು ಫಿಶ್ ಇಷ್ಟಪಟ್ಟು ತಿಂತೀನಿ. ಚೆನ್ನಾಗಿದೆ ಫಿಶ್ಶು. ವಾವ್, ತುಂಬ ಚೆನ್ನಾಗಿ ಕುಕ್ ಆಗಿದೆ. ನೋಡೋಕ್ಕೇ ತಿನ್ನೋಣ ಅನಿಸುತ್ತೆ. ಇದು ನಾನು ಸ್ಕ್ರ್ಯಾಬ್ ಸ್ಕ್ರ್ಯಾಬ್ ಅಂತ ಇದನ್ನ ನನ್ನ ಮಕ್ಕಳು ನಗಾಡಿ ಎಳೆಯೋದು ಆಯಿತಾ, ಅದು ಕ್ರ್ಯಾಬ್ ಮಮ್ಮಿ, ಸ್ಕ್ರ್ಯಾಬ್ ಅಲ್ಲ ಅಂತೇಳಿ. ತುಂಬ ಚೆನ್ನಾಗಿದೆ. ಇದಾದಮೇಲೆ ನೆಕ್ಸ್ಟ್ ಏನು ಅಂದರೆ ನನ್ನ ಫೇವ್ರೇಟು, ನನಗೆ ಫಿಶ್ಶು ಎಗ್ ಅಂದರೆ ತುಂಬ ಇಷ್ಟ. ನಾನು ತುಂಬ ಇಷ್ಟಪಟ್ಟು ತಿಂತೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಮುದ್ದೆ. ಇವತ್ತಿನ ಊಟ ಇದು fish sambar, fish egg and crab. ಸೂಪರಾಗಿರುತ್ತೆ. ನಾನೀಗ ಟೇಸ್ಟ್ ಮಾಡ್ತೀನಿ. ನೆಕ್ಸ್ಟ್ ಲೆವೆಲಲ್ಲಿದೆ. ವಾವ್, ತುಂಬ ಚೆನ್ನಾಗಿದೆ. ವಾವ್, ಮೀನು ಸಾಂಬಾರಂತೂ ಸಖತ್ತಾಗಿದೆ. ವಾವ್, ತುಂಬ ಚೆನ್ನಾಗಿದೆ. ಅಂದರೆ ಫಿಶ್ ಯಾರು ಸೀ ಫುಡ್ ಲವರ್ಸ್ ಇರ್ತಾರೆ ಅವರಿಗೆ ಚಿಕನ್ ಏನು ಇಷ್ಟ ಆಗಲ್ಲ, ಜಾಸ್ತಿ ಫಿಶ್ಶೇ ಇಷ್ಟ ಆಗೋದು. ನಮ್ಮನೇಲಂತೂ ಯಾವಾಗಲೂ ನಾವು ಫಿಶ್ಶೇ ಮಾಡೋದು. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಫ್ಯಾಮಿಲಿ ಜೊತೆ ನೆಲದಲ್ಲಿ ಕುತ್ಕೊಂಡು ಊಟ ಮಾಡೋದು ನಮಗಂತೂ ತುಂಬ ಖುಷಿ ಕೊಡುತ್ತೆ. ನಿಮ್ಮನೇಲೂ ನೀವು ಯಾರಾದರೂ ಇದೇ ಥರ ಊಟ ಮಾಡಿದರೆ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಈ ವಿಡಿಯೋ ನಿಮಗೆ ಏನು ಮಾಡ್ತೀನಿ. ಬಾಯ್ ಬಾಯ್.